ಶ್ರೀ ವಿಶ್ವರಾಧ್ಯರ ಪುರಾಣ ಮಹಾಮಂಗಲ ಮತ್ತು ಧರ್ಮಸಭೆ ಕಾರ್ಯಕ್ರಮ. ಸುಕ್ಷೇತ್ರ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನ ರೇವಗ್ಗಿ ರಟಕಲ್ ಶ್ರೀ ವಿಶ್ವರಾಧ್ಯರ ಪುರಾಣ ಮಹಾಮಂಗಲ ಮತ್ತು ಧರ್ಮಸಭೆ ಕಾರ್ಯಕ್ರಮ ಜರುಗಿತು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಶ್ರೀ ಕ್ಷೇತ್ರ ರೇವಣಸಿದ್ದೇಶ್ವರ ದೇವಸ್ಥಾನ ರೇವಗ್ಗಿ ರಟಕಲ್ ಗುಡ್ಡದಲ್ಲಿ ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಶ್ರಾವಣ ಮಾಸದ ಪ್ರಯುಕ್ತ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೂವತ್ತೇಳು ದಿನಗಳ ಕಾಲ ಪ್ರತಿನಿತ್ಯ ರಾತ್ರಿ ಎಂಟು ಮೂವತ್ತಕ್ಕೆ ಸದ್ಗುರು ಅಬ್ಬೆ ತುಮಕೂರಿನ ಶ್ರೀ ವಿಶ್ವರಾಧ್ಯರ ಮಹಾಪುರಾಣವು ಜರುಗಿತು. ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳು ಗಂಟೆಗೆ ಶ್ರೀ ವಿಶ್ವರಾಧ್ಯರ ಪುರಾಣ ಮಹಾಮಂಗಲ ಕಾರ್ಯಕ್ರಮ ಮತ್ತು ಧರ್ಮಸಭೆ ಜರುಗಿತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಸಂಗೀತ ಮಹಾರುದ್ರಾಭಿಷೇಕ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿದ್ರು. ಅದೇ ರೀತಿಯಾಗಿ ಈ ಪುರಾಣ ಕಾರ್ಯಕ್ರಮದ ಮಹಾಮಂಗಲ ಹಾಗೂ ಧರ್ಮಸಭೆ ಭಾಗವಹಿಸಿ ಶ್ರೀಗಳು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಪ್ರತಿ ವರ್ಷ ಪುರಾಣ ಕಾರ್ಯಕ್ರಮದ ಸೇವೆ ಸಲ್ಲಿಸಿದ ಶ್ರೀ ವೀರಣ್ಣ ಎಸ್ ಗಂಗಾಣಿ ಮತ್ತು ಶ್ರೀ ಬಸವರಾಜ್ ಎಸ್ ಮಳಪರವರು ರೇವಣ ಸಿದ್ದೇಶ್ವರ ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಪುಷ್ಪಾಲಂಕಾರ ಮಾಡುತ್ತಿರುವ ಸೇವೆಯನ್ನ ಗುರುತಿಸಿ ಅವರಿಗೆ ಹಾಗೂ ಪುರಾಣಿಕರಿಗೂ ಕೂಡ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಭೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ವಿರಕ್ತಮಠ ಮುಕರಂಬಿ ಹಾಗೂ ಹುಲಸೂರು, ಪೂಜ್ಯ ಶ್ರೀ ವಿಜಯ ಮಾಂತೇಶ್ವರ ಶಿವಾಚಾರ್ಯರು ಹಿರೇಮಠ ಚಿಮ್ಮ ಇದಲ್ಲಾಯಿ, ಪೂಜ್ಯ ಶ್ರೀ ಶಾಂತ ಸೋಮಲಿಂಗ ಸೋಮನಾಥ ಶಿವಾಚಾರ್ಯರು ಮಂಗಲಗಿ ಹಾಗೂ ಟೆಂಗಳಿ, ಪೂಜ್ಯ ಶ್ರೀ ಚನ್ನರುದ್ರಮುನಿ ಶಿವಾಚಾರ್ಯರು ಸೂಗೂರು, ಪೂಜ್ಯ ಶ್ರೀ ರೇವಣಸಿದ್ಧ ಶಿವಾಚಾರ್ಯರು ರೇವಣಸಿದ್ದೇಶ್ವರ ಹಿರೇಮಠ ರಟಕಲ್, ಶ್ರೀ ಶರಣ ಶಂಕರಲಿಂಗ ದಿಗಂಬರ ಮಹಾರಾಜ ತೀರ್ಥಕ್ಷೇತ್ರ ಕಲಮೂಡ, ಪೂಜ್ಯ ಶ್ರೀ ಶಿವಕುಮಾರ್ ಶಿವಾಚಾರ್ಯರು ನಿರ್ನಾಳ ಮತ್ತು ಸಂತ ಪೂಜ್ಯ ಶ್ರೀ ನೀಲಕಂಠ ದೇವರು ರಟಕಲ್, ಪೂಜ್ಯ ಶ್ರೀ ರೇವಣಸಿದ್ಧ ಶರಣರು ಗೌರಿಗುಡ್ಡ ರಟಕಲ್, ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದ ಸದಾಶಿವ ವಗ್ಗೆ ಕಾರ್ಯದರ್ಶಿಗಳು ಮತ್ತು ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನದ ಏಳು ಊರಿನ ಛಾಜದಾರಿಗಳಾದ ರುದ್ರಶೆಟ್ಟಿ ಗುರುಮಿಠಕಲ್ ರಟಕಲ್, ರೇವಣ ಸಿದ್ದಪ್ಪ ದೇವರಮನಿ ರೇವಗಿ, ಗಂಗಾಧರ್ ಬಸವನಗುಡಿ ರೇವಗಿ, ಶಾಂತಪ್ಪಗೌಡ ಪಾಟೀಲ್ ರೇವಗಿ, ಸುಬ್ಬಣ್ಣಗೌಡ ಪಾಟೀಲ್ ರಟಕಲ್, ದಯಾಸಾಗರ್ ಪಾಟೀಲ್ ಬೆಡಸೂರ್, ರೇವಣ ಸಿದ್ದ ಪಾಟೀಲ್ ಗೋಣಿಗಿ, ರಾಜಶೇಖರ್ ಪಾಟೀಲ್ ಮುಕರಂಬಿ, ರೇವಣ ಸಿದ್ದ ಹಡಪದ್ ರೇವಗಿ ಮತ್ತು ವೀರಣ್ಣ ಗಂಗಾಣಿ ರೈತ ಸೇನೆ ತಾಲೂಕು ಅಧ್ಯಕ್ಷರು ಕಾಳಗಿ, ಬಸವರಾಜ್ ಎಸ್ ಮಳ್ಳಪ್ಪ, ಸುರೇಶ್ ಕಲಶೆಟ್ಟಿ, ನಿಂಗಪ್ಪ ಮಾಸ್ತರ್ ರಾಘ ಗುಂಡೆನೂರು, ಮಲ್ಲು ಹೂಗಾರ್, ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಯ ಸಿಬ್ಬಂದಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪುರಾಣ ಕಾರ್ಯಕ್ರಮದ ಮಹಾಮಂಗಲ ಮತ್ತು ಧರ್ಮಸಭೆಯಲ್ಲಿ ಭಾಗವಹಿಸಿದ್ರು. ವರದಿ ಚಂದ್ರಶೇಖರ್ ಆರ್ ಪಾಟೀಲ್.
ಓಂ ಭುಜಂಗಭೂಷಣಾಯ ನಮಃ. ಓಂ ಭದ್ರಾಯ ನಮಃ. ಓಂ ಗಿರಿಧರ್ಮನೇ ನಮಃ. ಓಂ ಗಿರಿಪ್ರಿಯಾಯ ನಮಃ. ಓಂ ಸತ್ಯವಾಸತೆ ನಮಃ. ಓಂ ಪುರಾರ್ತಯೇ ನಮಃ. ಓಂ ಭಗವತೆ ನಮಃ. ಓಂ ಪ್ರಮದಾಧಿಪಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತನವೇ ನಮಃ. ಓಂ ಜಗತ್ಪ್ರಣೇ ನಮಃ. ಓಂ ಜಗದ್ಗುರುವೇ ನಮಃ. ವ್ಯೋಮಕೇಶಾಯ ನಮಃ. ವಾಸೇನಕನಕಾಯ ನಮಃ. ಶಾಂತಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಸ್ಥಾಣವೇ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅನಂತಾಯ ನಮಃ. ಓಂ ತಾರಕಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಜಗದ್ಗುರು ರೇವಣ ಸಿದ್ದೇಶ್ವರಾಯ ನಮಃ. ಓಂ ಶಿವಾಯ ನಮಃ.
ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ ಕಿ ಜೈ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಜೈ ಮಾತಾ ಮಾಣಿಕೇಶ್ವರಿ ಮಾತಾ ಕಿ ಜೈ.
ಹಲೋ, ಇನ್ನು ಮುಂದೆ ಮಹಾಮಂಗಳಾರತಿ ಆಗ್ತಾ ಇದೆ. ಎಲ್ಲ ಸಮಸ್ತ ಭಕ್ತಾದಿಗಳು ಎಲ್ಲರೂ ಮಹಾಮಂಗಳಾರತಿಯಲ್ಲಿ ಪಾಲ್ಗೊಳ್ಳಬೇಕು. ದಯಮಾಡಿ ಎಲ್ಲರೂ ಹೊರಗಿದ್ದವರೆಲ್ಲ ಒಳ ಬರಬೇಕು, ಒಳಗಿದ್ದವರೆಲ್ಲ.
ಇಡೀ ನಮ್ಮ ಖಂಡದಲ್ಲಿ ನಮ್ಮ ದೇಶ ಹಾಗಂದ್ರ ಇಡೀ ಎಲ್ಲಾ ದೇಶಗಳು ಹೋಲಿಕೆ ಮಾಡಿದಾಗ ಬಾತ್ರೂಮ, ಸಂಡಸ್ ರೂಮ, ಕಿಚನ್ ಅವೆಲ್ಲ ಆದ ಎಲ್ಲಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ರೂಮ್ ಯಾವ್ದಂತಂದ್ರ ಶಿವನ ಕೂಡತಕ್ಕಂಥ ರೂಮ್ ಏನದ ಅದೇ.
ಅದೇ ನಮ್ಮ ಭಾರತ ದೇಶ ಅಂತಕ್ಕಂಥ ಮಾತನ್ನ ಇಲ್ಲಿ ಮಹಾತ್ಮರು ಉಪದೇಶವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಹಾಗೆ.
ಎಷ್ಟು ಸಂತೋಷ ಆಗ್ತದಂದ್ರೆ ಇವತ್ತು ಇಡೀ ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧ ಕ್ಷೇತ್ರ ಯಾವುದಾದ್ರೆ ಅದು ರೇವಣಸಿದ್ದೇಶ್ವರ ಕ್ಷೇತ್ರದ ಇವತ್ತು. ಮತ್ತು ರೇವಣಸಿದ್ಧರಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಯಾರಾದರೂ ಏನ್ ಕೇಳಿದಾಗ ರೇವಣಸಿದ್ಧ ಅಂದ್ರೆ ಇಡೀ ಕರ್ನಾಟಕದ ಯಾವುದೇ ಗುಡ್ಡ ಬೆಟ್ಟಗಳು ಎಲ್ಲೇ ಎತ್ತರ ಮೇಲೆ ಗುಡಿ ಇದ್ರೆ ಆ ಗುಡಿ ಯಾರ್ದಂತ ಕೇಳಿದಾಗ ಅದು ರೇವಣಸಿದ್ದೇಶ್ವರ ಗುಡಿ ಅಂತ ಹೇಳ್ತಾರೆ. ಅಷ್ಟೊಂದು ಪ್ರಖ್ಯಾತವಾಗಿರ್ತಕ್ಕಂಥ ಪುಣ್ಯಾತ್ಮ. ಕೋಲಾಪುರ ಮಾಯೆಯನ್ನು ಸೋಲಿಸಿ, ಅಷ್ಟೇ ಅಲ್ಲದೆ ಅಂತ ಕೇಳಿದಾಗ ನಿಮ್ಗೆ ಆಶ್ಚರ್ಯ ಆಗ್ತದ, ಇದರಲ್ಲಿ ಸೋಲಾಪುರದಲ್ಲಿ ಚಾಮಲಾದೇವಿ ಅಂತ ಹೇಳಿ ರಾಣಿ ಇರ್ತಾರೆ. ಆ ರಾಣಿ ಇರ್ತಕ್ಕಂಥ ಸಂದರ್ಭದಲ್ಲಿ ರೇವಣಸಿದ್ದೇಶ್ವರಿಗೆ ಭಿನ್ನ ಮಾಡ್ತಿದ್ದಾಳೆ. ರೇವಣಸಿದ್ದೇಶ್ವರ ಏನ್ ಮಾಡ್ತಾರೆ ಅಂದ್ರೆ ಸೋಲಾಪುರಕ್ಕೆ ಹೋಗ್ತಾರೆ. ಸೋಲಾಪುರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಸೋಲಾ ಸೋನಾಲಾಪುರ ಅಂತಿದ್ದಾರೆ. ಅಲ್ಲಿ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ನಡೀತದೆ. ಅವರು ಮೆರವಣಿಗೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಮೆರವಣಿಗೆ ಊ- ಊರಿನ ಸೋಲಾಪುರ ಓಣಿಯಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನು ಪಲ್ಲಕ್ಕಿಯಲ್ಲಿ ಕೂತಾಗ ಕೆಳಗೆ ಇಳಿತಿದ್ದಾರೆ. ಎಲ್ಲ ಜನರಿಗೆ ಆಶ್ಚರ್ಯ ಆಗ್ತದ, ರೇವಣಸಿದ್ದೇಶ್ವರ ಕೆಳಗೆ ಯಾಕೆ ಇಳಿದ್ರು ಅಂತೇಳಿ ಆಶ್ಚರ್ಯ ಆದಾಗ ಕೆಳಗೆ ಇಳಿದು ಏನ್ ಮಾಡ್ತಾರೆ ಅಂದ್ರೆ ನೇರವಾಗಿ ಮುಂದಕ್ಕೆ ಹೋಗಿ ಅಲ್ಲಿ ಸು- ಯಾವ ಮುದ್ದೇಗೌಡ ಮತ್ತು ಸುಗ್ಲಾದೇವಿ ಅಂತ ಹೇಳಿ ಇಬ್ಬರು ದಂಪತಿಗಳು ನಿಂತಿರ್ತಾರೆ. ಅವರಿಗೆ ಒಬ್ಬರಿಗೆ ಎಪ್ಪತ್ತು ವರ್ಷ ಮುದುಕಿಗೆ ಆಗಿರ್ತದ, ಎಂಬತ್ತೈದು ವರ್ಷ ಅಂತ ಕೇಳಿದಾಗ ಅಲ್ಲಿ ಸುಗ್ಲಾ ಇವರಿಗೆ ಸಿದ್ದನಗೌಡ ಆಗಿರ್ತದ. ಅವಾಗ ಹೋಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ತಾಯಿ ಸುಗ್ಲಾದೇವಿಯ ಬಟ್ಟೆಯನ್ನು ಮುಟ್ಟಿ ಆಶೀರ್ವಾದ ಮಾಡ್ತಾರೆ. ಏನಂತಂದ್ರೆ ನಿನ್ನ ಹೊಟ್ಟೆಯಲ್ಲಿ ಮಹಾ ಶಿವಯೋಗಿಯಾಗಿ ಒಬ್ಬ ಹುಟ್ಟಿ ಬರ್ತಿದ್ದಾನೆ. ಎಲ್ಲರಿಗೂ ಆಶ್ಚರ್ಯ ಆಗ್ತದ. ಎಪ್ಪತ್ತೈದು ವರ್ಷ.